ಬಾತಂದೆ ಲಂಬೋದರ. ಹಂಬಲಿಟ್ಟು ಬಂದವನೇ ಹತ್ರ ಬಂದ ವಿಘ್ನ ಮಾಡು ಪರಿಹಾರ. ಹಂಬಲಿಟ್ಟು ಬಂದವನ ಹತ್ರ ಬಂದ ವಿಘ್ನ ಮಾಡು ಪರಿಹಾರ.
ಹಂಬಲಿಟ್ಟು ಬಂದೇನೆ ಹತ್ರ ಬಂದ ವಿಘ್ನ ಮಾಡು ಪರಿಹಾರ. ಹಂಬಲಿಟ್ಟು ಬಂದೇನೆ ಹತ್ರ ಬಂದ ವಿಘ್ನ ಮಾಡು ಪರಿಹಾರ.
ಹಲೋ ಹಲೋ.
ಏನ್ ಹೇಳಿದ್ರಿಪ್ಪ?
ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪರಶುವನ್ನ ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾಗಿರ್ತಕ್ಕಂಥ ಸೃಷ್ಟಿಕರ್ತ ಬ್ರಹ್ಮದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನಿಸಿಕೊಂಡಿರ್ತಕ್ಕಂಥ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ವಿಜ 21 ಲಕ್ಷ, ಜಲಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಹಾಲ ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪವನ್ನ ಗೈದು ಸವಿಲಾರದಂತ ಶಿಷ್ಯನ ಪಡೆದಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಸಿ ಬಂದು ಬಾರಾಮತಿಗೆ ಬಂಟಿ ಎನಸಿ ಕುಲಜಂತಿಗೆ ಹುಲಿ ಎನಸಿ ಕೆಟ್ಟ ಕಲಿಯುಗದೊಳಗ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಯಾವ ಹುಲಜಂತಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕ ಚಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ನನ್ನ ಅಜ್ಞಾನದ ಕತ್ತಲೆಯನ್ನು ಓಡಿಸಿ ಸುಜ್ಞಾನ ದಾರಿಗೆ ತಂದಿರತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದಾಗ ಹೊಳೆಯ ದಂಡಿಯ ಮ್ಯಾಲ ಎಂಬಾಗಿ ಬಂದು ನೆಲೆಸಿ ಬಂದಿರತಕ್ಕಂತ ಕಷ್ಟಗಳನ್ನ ದೂರ ಮಾಡಿ ಬೇಡಿದವರಿಗೆ ಬೇಕಾದವನ್ನ ಕೊಟ್ಟಿರ್ತಕ್ಕಂಥ ನನ್ನಪ್ಪ ರಾಮಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕಿನ ಯಾವ ಹಿರೇಶಲ್ಲಿಕೇರಿ ಗ್ರಾಮದೊಳಗ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಂದೆ ಜಟ್ಟಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೋಲಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ ಪ್ರಸವನ್ನ.
ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಇವ್ರು ಯಾರಪ್ಪ? ಹೌದು. ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ? ಆಹಾ. ಇವ್ರು ಯಾರಿಪ್ಪ? ಹೌದು. ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಯಾರಿಪ್ಪ ನನ್ನಪ್ಪ? ಹೌದು. ಆಹಾ. ಹೌದ್ರಿಪ್ಪ. ಯಾರಿಪ್ಪ? ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಜನಸಿ ಬಂದು ಹೌದು. ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ? ಇವ್ರು ಯಾರಿಪ್ಪ? ಹೌದು. ಯಾರಿಪ್ಪ ನನ್ನವ್ವ? ಹಾ ಹಾ. ಹೌದು. ಸಲ್ಲಿಸುತ್ತ. ಇವ್ರು ಯಾರಿಪ್ಪ? ಹೌದು. ಹಾ ಹಾ. ಯಾರಿಪ್ಪ? ಸಲ್ಲಿಸುತ್ತ. ಯಾರಿಪ್ಪ? ಹೌದು. ಹಾ. ಏನ್ ಮಾಡ್ಯಾರಿಪ್ಪ? ಹೌದು. ಅವೇ ಅವ್ರಪ್ಪ ಯಾವ ತಾಲೂಕ್ ಯಾವ ಊರ್ ಬಿಟ್ಟು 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 ಊರಿಗೆ ಬಂದ ಹಚ್ಕೊಂಡ ಬಿಚ್ಚಿ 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 ಹೇಳ್ರಿ ಗುಡ್ಜವ್ರ.
ಹೌದಲ್ಲ?
ಹಾ.
ಯಾವ ಬೆಳಗಾವ ಜಿಲ್ಲಾ ನೂತನ ಮೂಡಲಗಿ ತಾಲೂಕಿನ ಲಕ್ಷ್ಮೀದೇವಿ ಡೋಲಿನ ಗಾಯನ ಸಂಘ ಸಾಕಿನ ಸುಣದೋಳಿಯ ಗ್ರಾಮದಿಂದ ಕೆನ್ನೆ ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಬಂದಾರ.
ಹಾ ಹಾ. ಹೌದ್. ಬಂದಾರಿಪ್ಪ. ಹೌದು.
ಅವರ ಸಂಗಾಟ ಒಂದು ಚಿಕ್ಕ ಮೇಳವನ್ನು ಕುಡಿಸ್ಯಾರ ಪ್ರಸವನ್ನ.
ಯಾವ ಮೇಳ ಕುಡಿಸ್ಯಾರಪ್ಪ? ಅಜ್ಞಾನಿ ಬಾಲಕರ ಸಣ್ಣ ಸಂಘ.
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕು ರಾಮಲಿಂಗೇಶ್ವರ ಡೋಲಿನ ಗಾಯನ ಸಂಘ ಪ್ರಾಚೀನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಬಂದದ್ದಾಗ್ಯದ.
ಹಾ ಹಾ. ಬಂದವ್ರಿಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು ಪರಸುವಣ್ಣ.
ಏನಂತ ಹೇಳಿಪ್ಪ ಮಾತ?
ಜಗತ್ತಿನೊಳಗೆ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರಿದ್ರು ಬಹಳ ಇಲ್ಲ, ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಬರದಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೌದು. ಹಾ ಹಾ.
ಜಗತ್ತಿನೊಳಗೆ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತುಗಳನ್ನ ಭೂಮಿ ಮ್ಯಾಲ ಓದಿಕೊಂಡವರು ಯಾರು ಇಲ್ಲ.
ಹೌದು. ಇಲ್ರಿಪ್ಪ.
ಓದ್ಕೊಂಡವ್ರು ಇದ್ರು ಕೂಡ ಈ ಭೂಮಿ ಮೇಲೆ ಇರ್ಲಿಕ್ಕೆ ಜಾಗವಿಲ್ಲ, ಜಾಗವಿಲ್ಲ ಅಂತ ಹೇಳ್ಯಾರ.
ಹಾ ಹಾ. ಹೇಳಿಪ್ಪ ಮಾತ.
ಸರಜೋಡಿ ಹಾಡುವಂತ ಕಲಾವಂತರ ಹಂಗ 18 ಪುರಾಣಗಳನ್ನ ಒಂದು ಸಾಲ ಬಿಡದೆ, ಒಂದು ಅಕ್ಷರ ಬಿಡದೆ, ಒಂದು ಫುಲ್ ಪಾಯಿಂಟ್ ಬಿಡದೆ, ಒಂದು ಕಾಮ ಬಿಡದೆ ಓದ್ಕೊಂಡವರು ನಾವಲ್ಲ, ಅಜ್ಞಾನಿ ಬಾಲಕರ ಸಂಘ.
ಹಾ. ಒಂದ್ ಒತ್ತಕ್ಷರ ಬಿಡ್ಲೆ ಸಣ್ಣ ಸಂಘ.
ಹಾಡವನ್ನ ಕೇಳಬೇಕಂತ ಬಹಳ ಆತುರತೆಯಿಂದ ಬಂದು ಕೂಡಿರ್ತಕ್ಕಂತ ಎಲ್ಲಾ ನನ್ನ ತಾಯಿ ತಂದಿಗಾತ, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ನನ್ನ ತಮ್ಮಂದಿರಿಗಾಯ್ತು, ಪರವರಿಂದ ಬಂದಿರತಕ್ಕಂತ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಮತ್ತೊಮ್ಮೆ ಇನ್ನೊಮ್ಮೆ ನನ್ನ ಮ್ಯಾಲದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ, ಇವತ್ತಿನ ದಿವಸ ಹಿರೇಶಲ್ಲಿಕೇರಿ ಗ್ರಾಮದೊಳಗ ನಮ್ಮ ಅಪ್ಪನ ಪೌಳ್ಯಾಗ ಇವತ್ತಿನ ದಿವಸ ಸಭಾ ಹೆಂಗ ಕುಳಿತು ಕೇಳಿದ್ರ ಪರಸುವಣ್ಣ, ದೇವಲೋಕದೊಳಗ ಇಂದ್ರ ಸಭಾ ಯಾವ ರೀತಿ ಕೂಡಿತ್ತು ಅದೇ ಸಭಾ ಇವತ್ತಿನ ದಿವಸ ಹಿರೇಶಲ್ಲಿಕೇರಿ ಗ್ರಾಮದೊಳಗ ಅಜ್ಜನ ಪೌಳ್ಯಾಗ ಬಂದು ಕುಡ್ಯಾರು.
ಯಾರಿಪ್ಪ? ನನ್ನ ಚಿಯ್ಯಾನ ಬೋಗು ಆತು, ಹಾ ಹಾ. ಸಲ್ಲಿಸುತ್ತ. ಹೌದು. ಹೆಂಗೆ ಕುಡಿಯತ್ರಿಪ್ಪ? ಹಾ ಹಾ. ಕುಡಿಯತ್ತಪ್ಪ.
ಹೌದಲ್ಲ?
ಹಾ.
ನೋಡ, ಹೆಣ್ಮಕ್ಳ ಬಳಗು ಅಟ್ಟೆ ಕುಡ್ಯದ, ನಮ್ಮ ಅಪ್ಪನ ಬಳಗದವರು ಅಷ್ಟೇ ಕುಡ್ಯಾರ.
ಹಾ ಹಾ. ನೋಡ್ಲ ನಮ್ಮವ್ವ ಹೆಂಗ್ ಕೂತಾಳ. ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರಡಿ ಚೆನ್ನಮ್ಮ ಒಣಗಿ ಒಬ್ಬ ಕೂತಂಗಾಗೈತಿ ನಮ್ಮವ್ವ.
ಹೌದಲ್ಲ?
ಹಾ.
ಅದಕ್ಕ ನೋಡ ಪರಸುವಣ್ಣ, ಎಲ್ಲಾ ನಮ್ಮ ಗಂಡ ಮಕ್ಕಳ ಬಳಗದವ್ರು ನಮ್ಮ ಆಯಿ ಒಬ್ಬರಿಗೆ ಕೂತಾರ ಅವ್ರು.
ಹೌದ್. ಹೌದ್. ಹಾ.
ಹೌದಲ್ಲ?
ಹೌದು, ಇದ್ದಂಗಲ್ಲ.
ಹಾ, ಅದಕ್ಕ ಯಾಕಂತ ಕೇಳಿದ್ರ ಪ್ರಸವನ ಹೊತ್ತು ಹೊಂಡು ತನಕ ಹೊತ್ತೆ ಹೊತ್ತ ಪರಮಾತ್ಮ ಬ್ರಹ್ಮ ವಿಷ್ಣು ರುದ್ರ ಇಂದ್ರ ಸೂರ್ಯ ಚಂದ್ರ ಆಗಿರ್ತಕ್ಕಂಥವ್ರು ಕೃತಾತ್ರೇತ ದ್ವಾಪರ ಕಲಿಯುಗ ಅನ್ನತಕ್ಕಂಥ ನಾಲ್ಕು ಯುಗದೊಳಗ ಯಾವ ಅವತಾರವನ್ನ ತೊಟ್ಟ ಧರಣಿ ಮೇಲೆ ಬಂದ್ರು ಅವ್ರು ಮಾಡಿರ್ತಕ್ಕಂಥ ಲೀಲಾ ಏನೈತೆ, ಅವ್ರು ಮಾಡಿರ್ತಕ್ಕಂಥ ಪವಾಡ ಏನೈತೆ ಅನ್ನತಕ್ಕಂಥದ್ದು ಜಗತ್ತಿನೊಳಗೆ ಇವತ್ತು ಒಬ್ಬಕ್ಕಿ ಮುದುಕಿ ಒಬ್ಬ ಮುದುಕಿ ಹೆಚ್ಚ, ಒಬ್ಬಕ್ಕಿ ಹೆಂಡತಿ ಇವತ್ತೊಬ್ಬ ಗಂಡ ಹೆಚ್ಚ.
ಹಾ, ಹೌದು. ಏನ್ರಿಪ್ಪ? ಹಾ, ಹೌದು. ಹಾ, ಹೆಚ್ಚ, ಒಬ್ಬ ಹುಡುಗ ಒಂದು ಹುಡುಗಿ ಹೆಚ್ಚ.
ಹಾ, ಅದೊಂದು ಬಿಟ್ಟಿದ್ ನೋಡ.
ನೀವು ಒಂದಕ್ಕೊಂದು ಜಾಯಿಂಟ್ ಬೇಕಲ್ಲ.
ಹೌದಿಲ್ಲ?
ಹಾ, ಹೌದು,
ಅದಕ್ಕ ಒಬ್ಬಕ್ಕಿ ತಂಗಿಗೆ ಒಬ್ಬ ಅಣ್ಣ ಹೆಚ್ಚ.
ಹೆಚ್ಚ.
ಇವತ್ತಿನ ದಿವಸ ಹೊಟ್ಟೆ ಜಗತ್ತಿನೊಳಗ ಗಂಡ ಮಕ್ಕಳಂತಕ್ಕಂಥವ್ರು ಹೆಚ್ಚದರಂತಕ್ಕಂಥ ಮಾತು ಹೇಳಕ್ ನಾವು ಬಂದದಾಗ್ಯದ.
ಹಾ, ಹೌದು.
ಹೌದಲ್ಲ?
ಹಾ,
ಅದೇ ರೀತಿಯಾಗಿ ಸರಜೋಡಿ ಹಾಡಕ ಹಾಡ್ಲಿಕ್ಕೆ ಬಂದಿರತಕ್ಕಂಥವ್ರು ಜಗತ್ತಿನೊಳಗ ತಾಯಿ ಅಂದ್ರ ಹೆಚ್ಚ, ಹೆಂಡತಂದ್ರ ಹೆಚ್ಚ, ಮಗಳಂದ್ರ ಹೆಚ್ಚ, ಒಬ್ಬಕ್ಕೆ ಅಕ್ಕ ಅಂದ್ರ ಹೆಚ್ಚ, ತಂಗಿ ಅಂದ್ರ ಹೆಚ್ಚ, ಈ ಎಲ್ಲಾ ಸಾವಿರ ಮಂದಿ ಒಳಗ ಕುಂತಿರ್ತಕ್ಕಂಥ ನಮ್ಮ ಐದೇ ಹೆಚ್ಚ ಅಂತ ಹೇಳಕ್ ಹುಡುಗಿ ಬಂದಾಳ.
ಯಾರಿಪ್ಪ? ಹೆಚ್ಚ. ಹಾ, ಹೌದು.
ಹೌದಲ್ಲ?
ಹಾ,
ಅದಕ್ಕೆ ನೋಡೋಣ ನಾವು. ಯಾಕಂತ ಕೇಳಿದ ಪರಸುವಣ್ಣ, ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಇವತ್ತಿನ ದಿವಸ ಹ್ಯಾಂಗ ಚೀಸ್ ಅದ ಅಂತ ಕೇಳಿದ್ರ, ನಾವು ಹೆಣ್ಮಕ್ಳಾದ್ರೂ ಸಹಿತ ಇವತ್ತು ಹೊಟ್ಟೆ ಹೊತ್ತು ಹೊಂಡತಕ್ಕ ನಾವು ಗಂಡ ಹೆಚ್ಚು ಮಾಡವ್ರ.
ಏನಪ್ಪ? ಹಾ, ಹೆಂಗ್ ಚಿದೈತಪ್ಪ? ಹೌದು,
ಆಚೆ ಕಡೆ ಗಂಡ ಮಕ್ಕಳಿದ್ರು
ಹೆಣ್ಮಕ್ಳು ಹೆಚ್ಚ ಮಾಡವ್ರ.
ಅವ್ರ ಹೆಣ್ಣನ್ನೇ ಹೆಚ್ಚು ಮಾಡವ್ರು.
ಹಾ,
ಯಾಕಂದ್ರೆ ಇಲ್ಲೇ ಮಜಾ ಇರೋದು ಮತ್ತ.
ಇಲ್ಲೇ ತಿಂದ ಚೀಸ ಮಾನ್ಯಾಗ ಮಜಲಾ ಮಜ ಮೇಳ ಬಂದಿತ್ತು ನೋಡಿ, ಮಜಾ ಇತ್ತ ಹಂಗ.
ಹೌದಲ್ಲ? ಹೌದಲ್ಲ?
ಹಾ, ಹೌದು,
ಅದಕ್ಕ ನಿನ್ನೆ ಮೊನ್ನೆ ಸುದ್ದಿ ತೆಗಿಬೇಡ, ಇವತ್ತಿನ ಅಟ್ಟೆ ಹೇಳು.
ಇಲ್ಲ ಅಲ್ಲಿ ಹೋಗಿ ಮಜಾ ಬಾಳ ಇತ್ತಲ್ಲ ಅದಕ್ಕೆ.
ಹೌದಲ್ಲ?
ಹೌದು.
ಅದಕ್ಕಾಗಿ ಯಾಕಂದ್ರೆ ಕೇಳಿದ್ರ ಪರಸುವನ್ನ ಹೊತ್ತೊಂಡು ತನಕ ನಮ್ಮ ತಾಯಿ ಬಳಗದವರಿಗೆ ಇವತ್ತ ನಾ ಅಂದ್ರೆ ಹೆಂಗಪ್ಪ ಅಂತ ಹಿರೇ ಶಲ್ಲಿಕೇರಿ ಗ್ರಾಮದ ಮಗ ಇದ್ದಂಗ.
ಏನಪ್ಪ? ಹಾ, ಹಾ,
ಆಚೆ ಕಡೆ ಸುಣದವರ ಹುಡುಗಿ ಬಂದಳಪ್ಪ ಅಂತಂದ್ರ ಆಕೆ ಸೊಸಿ ಇದ್ದಂಗ.
ಸೊಸಿ.
ಹಾ, ಸೊಸಿ ಬಂದ ಮುಂದಿನ ಪಾಳ್ಯಕ್ಕ ಯಾಕಂದ್ರೆ ಕೂಡಿರ್ತಕ್ಕಂತ ತಂದೆ ಬಳಗೆಲ್ಲ ನನಗ ಅಪ್ಪ ಇದ್ದಂಗ, ತಾಯಿ ಬಳಗೆಲ್ಲ ಇವತ್ತು ನನಗೆ ಅವ್ವಗಳು ಇದ್ದಂಗ, ನಿಮಗೆಲ್ಲಾರ್ಗು ಇವತ್ತು ನಾ ಮಗ ಇದ್ದಂಗ.
ಹ್ಮ್, ಹೌದು. ಹಾ, ಹೌದು,
ಆಚೆ ಕಡೆ ಏನ್ ಹಾಡಕ್ ಬಂದ ಆಕೆ ಸೊಸಿ ಇದ್ದಂಗ.
ಸೊಸಿ ನೆನಪಿಟ್ಕೊಂಡು ಸೊಸಿ.
ಹೌದಲ್ಲ? ಹೌದಲ್ಲ?
ಹಾ,
ಇವತ್ತ ಸೊಸೆ ಆಗಿರ್ತಕ್ಕಂತ ಅತ್ತಿ ಮಾವ್ರು ಹೆಂಗ ಮಾತ ಕೇಳ್ಬೇಕು?
ಹಾ,
ಅತ್ತಿ ಹೇಳಿದ್ರು ಕೇಳ್ಬೇಕ, ಮಾವ ಹೇಳಿದ್ರು ಕೇಳ್ಬೇಕ, ಈಚ ಕಡೆ ಗಂಡ ಹೇಳಿದ್ರು ಕೇಳ್ಬೇಕು, ಬಾವ ಮೈದುಂಡ್ರು ಹೇಳಿದ್ರು ಕೇಳ್ಬೇಕ.
ಹೌದು, ಕೇಳಬೇಕಲ್ಲಪ್ಪ. ಹಾ,
ಒಟ್ಟಾರೆ ಹೇಳೋದಂದ್ರ ಒಟ್ಟ ಶಲ್ಲಿಕೇರಿ ಗ್ರಾಮದಾಗ ಎತ್ತ ನಮ್ ಬಳಗ ಐತ್ ನೋಡ, ನಾವೆಲ್ಲಾರು ಹೇಳ್ದಂಗ ಈ ಹುಡುಗಿ ಕೇಳ್ಬೇಕ.
ಹಾ, ಕೇಳಬೇಕಲ್ಲ. ಕುಂಡ್ರ ಅಂದ್ರೆ ಕುಂಡ್ರಬೇಕು, ಕೇಳಂದ್ರೆ ಹೇಳಬೇಕು, ಊಟ ಬಿಸಿ ತೆಗಿ ಅಂದ್ರೆ ತೆಗಿಬೇಕ.
ಏ
ಓ, ಗಂಡ ಹೇಳ ಕೇಳ್ಬೇಕಂದ್ರಪ್ಪ ಅದಕ್ಕೆ.
ಹೌದಲ್ಲ?
ಹಾ ಹಾ,
ಅದಕ್ಕಾಗಿ ಮುಂದಿನ ಪಾಳಕ್ಕೆ ಬರ್ಬೇಕಾದ್ರ ಸರಜೋಡಿ ಹಾಡುವಂತ ಕಲಾವಿದ್ರು ಹೆಂಗ ಹಾಡ್ತಾರೆ, ಹೆಂಗ ಮಾತಾಡ್ತಾರ, ಯಾವ ವಿಷಯ ತಂದು ಎಲ್ಲಿಗಿಡ್ತಾರ ನೋಡೋದೈತಿ ಪ್ರಸವನ್ನ.
ಹೌದು ಹೌದು. ಹಾ,
ಬಾಳಟ್ಟ ಹಾಡೋದು ಬೇಡ, ಬಾಳಟ್ಟ ಮಾತಾಡೋದು ಬೇಡ, ದೈ ಕೊಚ್ಚಗುಂತ ಅವಶ್ಯಕತೆ ಏನೂ ಇಲ್ಲ.
ಹೇಳ್ರಿಪ್ಪ.
ಹೌದಲ್ಲ?
ಹಾ,
ಇವತ್ತಿನ ದಿವಸ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಬಳಿಕ ಆ ಗಂಡನ ಮನೆಯಾಗ ಹೆಂಗಿರ್ಬೇಕು ಅನ್ನತಕ್ಕಂಥ ಎರಡೇ ಎರಡು ಸತ್ಯ ಸುಂದರ ಹಾಡಿ ಸರಜೋಡಿ ಹಾಡುವಂತ ಹುಡುಗಿಗೆ ಚಾನ್ಸ್ ಕೊಡೋಣ.
ಹೌದು, ಹಾಡಿ ಕೊಡ್ಬೇಕು.
ಮುಂದಿನ ಪಾಳಕ್ಕೆ ಹುಡುಗಿ ಹೆಂಗ ಹಾಡಿ ಹೆಂಗ ಮಾತಾಡ್ತಾಳ ಕಾದು ನೋಡಿ.
ಹೆಂಗೆ ಕುಣಿತಾಳ ಕುಸ್ತಿ ಹಿಡಿನುವಪ್ಪ.
ಹಾ, ಕುಸ್ತಿ ಇಟ್ಟು ಅಂದ್ರೆ ಅಲ್ಲಿ ತಳಗ ಮದಿ ಮತ್ತ.
ಬ್ಯಾಡಗಪ್ಪ, ಕ್ಯಾಪಿನ ಐತಾರ.
ಹೌದಲ್ಲ? ಟ್ಯಾಕ್ಟರ್ ಡಬ್ಬಿ ಯಾರು ನಿಲ್ಲಿಸ್ಯಾರ ಅವ್ರು? ಒಂದ್ ಆಚೆ ಕಡೆ ಒಂದ್ ಈಚೆ ಕಡೆ, ಒಟ್ಟು ಟಚ್ ಬೇಡ ಅಂತೇಳಿ.
ಹಾ, ಹೌದು,
ಹೌದಲ್ಲ? ಅವ್ರ ಟಚ್ ನಮಗ ಆಗೋಂಗಿಲ್ಲ.
ನಮ್ಮ ಟಚ್ ಅವ್ರಿಗಿಲ್ಲ.
ಹಾ, ಹಿಂಗ.
Don't touch me. ಎಲ್ಲ ಓಕೆ, ಕೂಲ್ ಡ್ರಿಂಕ್ಸ್ ಹಾಕಿ.
ಹಾ, ಹೌದಲ್ಲ?
Okay okay.
ತಂಗಿ ಕೊಟ್ಟ
ಹೌದು.
ಗಂಡನ ಮನೆಗೆ, ಗಂಡನ ಮನೆಯಾಗ ಗಂಜೆಯ ಕೂಡದು ದುಡಿಬೇಕು ಆಳಾಗಿ, ಹುಟ್ಟಿ ಬಂದಿರವ ಹೆಣ್ಣಾಗಿ, ಭವದಾಗ ನಡಿಬೇಕು ಸಣ್ಣಾಗಿ, ಹುಟ್ಟಿ ಬಂದಿರವ ಹೆಣ್ಣಾಗಿ, ಭವದಾಗ ನಡಿಬೇಕು ಸಣ್ಣಾಗಿ.
ಹೋಗಿ ಬಾರ ತಂಗಿ ನೀನು ಗಂಡನ ಮನೆಗೆ, ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ, ಗಂಡನ ಮನೆಯಾಗ ಗಂಜಿಯ ಕುಡದು ದುಡಿಯುವಾಗಿ ಹುಟ್ಟಿ ಬಂದಿದೆಯನ್ನಾಗಿ, ಭವದಾಗ ನಡೆಯುವ ಚೆನ್ನಾಗಿ, ಹುಟ್ಟಿ ಬಂದಿದೆಯನ್ನಾಗಿ, ಭವದಾಗ ನಡೆಯುವ ಚೆನ್ನಾಗಿ.
ಹೋಗಬಾರವ ತಂಗಿ ಕೊಟ್ಟ ಗಂಡನ ಮನೆಗೆ, ಹೋಗಬಾರವ ತಂಗಿ ಕೊಟ್ಟ ಗಂಡನ ಮನೆಗೆ, ಗಂಡನ ಮನೆಯಾಗ ಗಂಜಿಯ ಕುಡದು ದುಡಿಬೇಕು ಆಳಾಗಿ, ಹುಟ್ಟಿ ಬಂದಿರವ ಹೆಣ್ಣಾಗಿ, ಭವದಾಗ ನಡಿಬೇಕು ಸಣ್ಣಾಗಿ, ಹುಟ್ಟಿ ಹುಟ್ಟಿ ಬಂದಿರೋ ಹೆಣ್ಣಾಗಿ, ಭವದಾಗ ನಡಿರವ ಸಣ್ಣಾಗಿ.
ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ, ಹೋಗಿ ಬಾರ ತಂಗಿ ಕೊಟ್ಟ ಗಂಡನ
ಮನೆಗೆ.
ಗಂಡನ ಮನೆಯಾಗ ಗಂಜಿಯ ಕುಡದು ಕುಡಿಯವಾಳಾಗಿ ಹುಟ್ಟಿ ಬಂದಿದೆಯನ್ನಾಗಿ ಭವದಾಗ ಉಳಿಬೇಕ ಚೆನ್ನಾಗಿ. ಹುಟ್ಟಿ ಬಂದಿಯನ್ನಾಗಿ ಭವದಾಗ ಉಳಿಬೇಕ ಚೆನ್ನಾಗಿ.
ತಾಳಿ ಕಟ್ಟರವು ಕೊರಳಿಗೆ, ಅವನ ದೇವರ ನಿನ್ನ ಪಾಲಿಗೆ, ಗಂಡಗ ತಕ್ಕ ಸತಿಯಾಗಿ ತಿಳ್ಕೊಂಡು ನಡಿರವ ಮನಸ್ಸಿಗೆ. ಏ ಗಂಡನ ತಂಗಿ ಗಂಡನ ಗಂಡನ ಪಾದ ಗಂಗಳದಾಗ ತೊಳಿರವ ಹಸನಾಗೆ. ಆ
ಗಂಡನ ಪಾದ ತಂಗಿ ಗಂಗಳದಾಗ ತೊಳೆಯುವ ಹಸನಾಗಿ.
ಏ ಗಂಡನ ಪಾದ ಗಂಗಳದಾಗ ತೊಳಿಬೇಕು ಹಸನಾಗೆ. ಮುಕ್ತಿಯ ಬಾಗಿಲ ತೆರೆದಿರುತ್ತದೆ ಒಯ್ಯವರ ಸಲುವಾಗಿ. ಹುಟ್ಟಿ ಹುಟ್ಟಿ ಬಂದಿರವು ಹೆಣ್ಣಾಗಿ ಭವದಾಗ ನಡಿಬೇಕು ಶರಣಾಗಿ.
ಹುಟ್ಟಿ ಹುಟ್ಟಿ ಬಂದಿರೋ
ಹೆಣ್ಣಾಗಿ ಭವದಾಗ ನಡಿಬೇಕು ಶರಣಾಗಿ.
ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ. ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ. ಗಂಡನ ಮನೆಯಾಗ ಗಂಜಿಯ ಕುಡದು ಕುಡಿಯಲಾಗಿ ಹುಟ್ಟಿ ಬಂದಿದೆಯನ್ನಾಗಿ ಭವದಾಗ ಉಳಿಬೇಕ ಚೆನ್ನಾಗಿ. ಹುಟ್ಟಿ ಹುಟ್ಟಿ ಬಂದಿದೆಯನ್ನಾಗಿ ಭವದಾಗ ಉಳಿಬೇಕ ಚೆನ್ನಾಗಿ.
ಅತ್ತೆ ಮಾವಗ ನೆರವಾಗಿ, ಭಾವ ಮೈದುನಗ ಶರಣಾಗಿ, ಹಿರಿಯರ ಮಾತಿನ ಗಿಳಿಯಾಗಿ ಇರಬೇಕು ಒತ್ತಮ್ರ ಮಗಳಾಗಿ. ಕೊಟ್ಟಿದ ತಂಗಿ ಕೊಟ್ಟಿದ ಹುಟ್ಟಿದ ಮನೆಯ ನಿಜವಲ್ಲ ತಂಗಿ ತಂಗಿ ಹೆಣ್ಣು ಮಕ್ಕಳ
ಹುಟ್ಟದ ಮನೆಯ ನಿಜವಲ್ಲ ತಂಗಿ ಹೆಣ್ಣು ಮಕ್ಕಳಿಗೆ.
ಕಟ್ಟಿದ ಮನೆಯ ಸ್ಥಿರವಲ್ಲ ತಂಗಿ ಹೆಣ್ಣು ಮಕ್ಕಳಿಗೆ. ಅತ್ತೆಯ ಮನೆಯಾಗ ತುಪ್ಪದ ದೀಪ ಹಚ್ಚರವು ಜಾತಾಗಿ ಹೊಟ್ಟೆ ಬಂದಿರೋ ಹೆಣ್ಣಾಗೆ ಭವದಾಗ ನಡಿಬೇಕು ಸಣ್ಣಾಗಿ.
ಹುಟ್ಟಿ ಹುಟ್ಟಿ ಬಂದಿರುವ ಹೆಣ್ಣಾಗಿ.
ಭವದಾಗ ನಡಿರವು ಸಣ್ಣಾಗಿ.
ಹೋಗಿ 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 ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ. ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ. ಗಂಡನ ಮನೆಯಾಗ ತಂಗಿಯ ಕುಡಲು ಕುಡಿಯವಾಗಿ ಹುಟ್ಟಿ ಬಂದೀನಿ ಹೆಣ್ಣಾಗಿ, ಭವದಾಗ ಉಳಿಬೇಕ ಕಣ್ಣಾಗಿ. ಹುಟ್ಟಿ ಹುಟ್ಟಿ ಬಂದೀನಿ ಹೆಣ್ಣಾಗಿ, ಭವದಾಗ ಉಳಿಬೇಕ ಕಣ್ಣಾಗಿ.
ಸಲಗಿ ಬ್ಯಾಡ ಪರ ಪುರುಷರಿಗೆ, ಹೋಗಬ್ಯಾಡ ತಂಗಿ ನೇನ್ಯಾರ ಮನೆಗೆ, ಬೀಳಬ್ಯಾಡ ದುಷ್ಟರ ಕಣ್ಣಿಗೆ, ಬರ್ತಾರ ಹತ್ತಿ ನನ್ನ ಬೆನ್ನಿಗೆ. ಓ ಕೆನ್ನೇನ ತಂಗಿ ಕೆನ್ನೇನ, ಎಲ್ಲ ನನ್ನ ಜಲಮ ಎದ್ದಂಗ ತಂಗಿ ಮಣ್ಣಿನ
ಗಡಿಗೆ. ಮಣ್ಣಿನ ಜನುಮ ಇದ್ದಂಗ ತಂಗಿ ಮಣ್ಣಿನ ಗಡಿಗೆ.
ಏ ನನ್ನ ಜಲಮ ಎದ್ದಂಗ ತಂಗಿ ಮಣ್ಣಿನ ಗಡಿಗೆ. ಹತ್ತಿರ ಬಂದವರ ಎದಿ ಮ್ಯಾಲ ಕಾಲಟ ಪಾರವು ಪಾರಾಗೆ ಎತ್ತಿ ಬಂದಿರೋ ಹೆಣ್ಣಾಗೆ ಭವದಾಗ ನಡಿಬೇಕು ಶರಣಾಗೆ. ಎತ್ತಿ ಬಂದಿರೋ ಹೆಣ್ಣಾಗೆ ಭವದಾಗ ನಡಿಬೇಕು ಶರಣಾಗೆ.
ಹೋಗಿ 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 ಬಾರ ತಂಗಿ ಕೊಟ್ಟ ಕೊಟ್ಟ ಗಂಡನ ಮನೆಗೆ. ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ. ಗಂಡನ ಮನೆಯಾಗ ತಂಗಿಯ ಕುಡಲು ಕುಡಿಯವಾಗಿ ಹುಟ್ಟಿ ಹುಟ್ಟಿ ಬಂದೀನಿ ಹೆಣ್ಣಾಗಿ, ಭವದಾಗ ನಡಿಬೇಕ ಚೆನ್ನಾಗಿ. ಹುಟ್ಟಿ ಹುಟ್ಟಿ ಬಂದೀನಿ ಹೆಣ್ಣಾಗಿ, ಭವದಾಗ ನಡಿಬೇಕ ಚೆನ್ನಾಗಿ.
ಪ್ಯಾಟಿಯ ಫ್ಯಾಷನ್ ಮಂದಿಗೆ ನೋಡಿ ಬೀಳಬೇಡ ನೀ ಬಲಿಗೆ, ಕುಂಕುಮ ಹಚ್ಚ ನಿನ್ನ ಹಣೆಗೆ, ಸೆರಗ ಬರ್ಬೇಕು ತಂಗಿ ನಿನ್ನ ತಲೆಗೆ. ಏ ಜರ್ತಾರ ತಂಗಿ ಜರ್ತಾರ ಜರ್ತಾರ ಸೀರೆ ಉಟ್ಟುಕೊಂಡ ತಂಗಿ ನಡೆದಾರ ಚಂದಾಗೆ. ಆ
ಜರತಾರ ಸಿರಿ ಉಟ್ಟ ತಂಗಿ ನಡೆದಾರ ಚಂದಾಗ.
ಏ ಜರತಾರ ಸೀರೆ ಉಟ್ಟುಕೊಂಡು ತಂಗಿ ತಂಗಿ ನಡೆದಾರ ಚಂದಾಗೆ. ಹಿರಿಯರ ಮೆಚ್ಚಿ ಕೈ ಮುಗಿಬೇಕು ನೋಡಿ ನಿನ್ನ ನಡಿಗೆ. ಹುಟ್ಟಿ ಬಂದಿರವ ಹೆಣ್ಣಾಗೆ ಭವದಾಗ ನಡಿಬೇಕು ಶರಣಾಗಿ. ಹುಟ್ಟಿ ಬಂದಿರವ
ಬಂದಿರವ ಹೆಣ್ಣಾಗಿ
ಭವದಾಗ ನಡಿರ ಶರಣಾಗಿ.
ನಾಗಿ ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗ. ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗ.
ಬೀಳಬೇಡ ತಂಗಿ ಮದ ಬಳ್ಳಿಗೆ, ನೆದರವ ಧರ್ಮದ ಹಾದಿಗೆ, ಮೀಸಲ ಎಡಬೇಕು ಬೀದಿಗೆ, ಕಾಳು ಕಟ್ಟಿದ ದೇವರಿಗೆ. ಏ ಮನಸ್ಸಿನ ತಂಗಿ ಮನಸ್ಸಿನ ಮನಸ್ಸಿನ ಬೆರಣ ಹತ್ತಿದ್ರ ತಂಗಿ ಮುಟ್ಟುದಿಲ್ಲ ದಂಡಿಗೆ. ಆ
ಮನಸ್ಸಿನ ಬೆನ್ನ ಹತ್ತಿದರ ತಂಗಿ ಮುಟ್ಟುದಿಲ್ಲ ದಂಡ್ಯಾಗ.
ಏ ಮನಸ್ಸಿನ ಬೆರಣ ಹತ್ತಿದ್ರ ತಂಗಿ ಮುಟ್ಟುದಿಲ್ಲ ದಂಡಿಗೆ. ಮಾಡುವಂತರಾದೆ ಗಂಡನ ಜೋಡು ನಡೆಯಲ್ಲ ಚೆನ್ನಾಗಿ. ಹುಟ್ಟಿ ಹುಟ್ಟಿ ಬಂದಿರವ ಹೆಣ್ಣಾಗಿ, ಭವದಾಗ ನಡಿಬೇಕು ಹೆಣ್ಣಾಗಿ. ಹುಟ್ಟಿ ಬಂದಿರವ ಹೆಣ್ಣಾಗಿ, ಭವದಾಗ ನಡೆರ ಶರಣಾಗಿ.
ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ. ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ.
ಸುಲ್ತಾನ್ಪುರ ಹೆಸರಾತ ಹಾಡಿಕೆಗೆ, ರಾಮಲಿಂಗನ ಬಳದಂಡೆಗೆ ಬೀಳವ್ವ ಗುರುವಿನ ಪಾದಿಗೆ ನಿಂತಾರ ಭಕ್ತರ ಸಲುವಾಗಿ. ಶಿವನಿಗೆ ಶಿವರಾಯ ಮಾಸ್ತರ ನನ್ನ ಮ್ಯಾಳಿಗೆ ಗುರುವಾಗಿ.
ಶಿವನಿಗೆ ಶಿವರಾಯ ಮಾಸ್ತರ ನನ್ನ ಮ್ಯಾಳಿಗೆ ಗುರುವಾಗ.
ಶಿವನಿಗೆ ಶಿವರಾಯ ಮಾಸ್ತರ ನಮ್ಮ ಮ್ಯಾಳಿಗೆ ಗುರುವಾಗಿ. ಜವಳಿಗೆ ಹಯ್ಯಾಳ ಲಿಂಗ ಸಣ್ಣ ಸಾಹಿತ್ಯಕರನಾಗಿ ಒಟ್ಟು ಗೊಟ್ಟು ಬಂದಿರವಗನ್ನಾಗೆ ಭವದಾಗ ನಡಿಬೇಕು ಶರಣಾಗೆ. ಒಟ್ಟು ಬಂದಿರವಗನ್ನಾಗೆ ಭವದಾಗ ನಡಿರವ ಶರಣಾಗೆ.
ಹೋಗಿ ಬಾರ ತಂಗಿ ಕೊಟ್ಟ ಗಂಡನ ಮನೆಗೆ, ಹೋಗಿ ಬಾರ ತಂಗಿ ಕೊಟ್ಟ ಗಂಡನ
ಮನೆಗೆ.
ಹುಟ್ಟಿ ಹುಟ್ಟಿ ಬಂದೇವಿ ಭವದಾಗ ನಡಿಬೇಕ ಸಣ್ಣಾಗೆ, ಹುಟ್ಟಿ ಹುಟ್ಟಿ ಬಂದೇವಿ ಅನ್ನಾಗ, ಭವದಾಗ ನಡಿಬೇಕ ಸಣ್ಣಾಗೆ.
ಹೋಗಿ ಬಾ ನನ್ನ ಪಾರಿವಾಳ ಗೆಳತಿಯ ಮನೆ ತನಕ, ಹೋಗಿ ಬಾ ನನ್ನ ಪಾರಿವಾಳ ಗೆಳತಿಯ ಮನೆ ತನಕ. ಸತ್ಯನಾರ ತಂದರಗೆ ಗೆಳತಿಯ ಹತ್ತಾಕ ನೆತ್ತಿ ಹತ್ತಿಲ್ಲ ನನ್ನ ಮನಕ, ಗೆಳತಿಯ ಸುದ್ದಿಯ ತರು ತನಕ. ನೆತ್ತಿ ಹತ್ತಿಲ್ಲ ನನ್ನ ಮನಕ, ಗೆಳತಿಯ ಸುದ್ದಿಯ ತರು ತನಕ.
ತಂಗಿ ಕೊಟ್ಟ ಗಂಡನ ಮನೆಗೆ, ಹೋಗಿ ಬಾರ ತಂಗಿ ಕೊಟ್ಟ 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 ಗಂಡನ ಮನೆಗೆ.
ಭವದಾಗ ನಡಿರವ ಶರಣಾಗಿ, ಭವದಾಗ ನಡಿರವ ಶರಣಾಗಿ, ಭವದಾಗ ನಡಿರವ ಶರಣಾಗಿ.
ಬೆಳಕಿನ ಕಿರಣಗಳೇ ನಂಬಿಸದೆ.
ಯಾರೋ ಬೇರೆ.